ನಮ್ ಜೊತೆ ಮಾತನಾಡೋದಕ್ಕೆ ಮೇಲ್ಮನೆ ಪಕ್ಷ ನಾಯಕರಾದಂತಹ ಛಲವಾದಿ ನಾರಾಯಣ ಸ್ವಾಮಿ ಅವರಿದ್ದಾರೆ, ಅವರಿಗೆ ಮಾತಾಡಿಸ್ತೋಗೋಣ.
बैंगलोर में इस ट्रेजेडी में ग्यारह से ग्यारह से ज्यादा लोग शहीद है।
ಸರ್, ಕಪ್ ಕೂಡ ಬಂತು ರಾಜ್ಯಕ್ಕೆ, ತದನಂತರ ಒಂದ್ ಕಡೆ ಹನ್ನೊಂದು ಜನರ ಸಾವು ಕೂಡ ಆಯ್ತು, ಅದಾದ್ಮೇಲೆ ಐದು ಜನ ಅಧಿಕಾರಿಗಳಿಗೂ ಕೂಡ ಸಸ್ಪೆಂಡ್ ಮಾಡಿದ್ರು.
इसका पूरा जिम्मेदार राज्य सरकार को लेना चाहिए, खासकर मुख्यमंत्री जी को सिद्धरामैया को लेना चाहिए, क्योंकि आज सीनियर मिनिस्टर रामलिंगा रेड्डी ने भी एक बयान दिया था,
ಒಂದ್ ಕಡೆ ಇವರೇ ಆದೇಶ ಕೊಟ್ಟಂತವ್ರು ಇವರೇ ಫಾಲೋ ಮಾಡೋದಕ್ಕೆ ಸಸ್ಪೆಂಡ್ ಮಾಡಿದಂತದ್ದು ಸರ್ಕಾರನೇ, ಆದ್ರೆ ಹೊಣೆಗಾರಿಕೆ ಅವ್ರು ಹೊದ್ಬೇಕಾಯ್ತು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಯಾಕೆಂತಂದ್ರೆ ಅಧಿಕಾರಿಗಳು ಇದು ಬೇಡ ಅಂತ ಹೇಳಿ ಹೇಳಿದ್ದೇ ತಪ್ಪಾಗಿದೆ.
इस जो हादसा हुआ है इंटेलिजेंस फेलियर की वजह से ये हादसा हुआ है।
ಈಗ ನಿನ್ನೆ ಸರ್ಕಾರ ಅವ್ರಿಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ, ಇವತ್ತು ಅವ್ರನ್ನೇನೆ ಸಸ್ಪೆಂಡ್ ಮಾಡಿದ್ದಾರೆ.
इंटेलिजेंस डिपार्टमेंट किसके पास है? इंटेलिजेंस डिपार्टमेंट मुख्यमंत्री सिद्धरामैया के पास है।
ಅಂದ್ರೆ ಇದು it is a double standard government and double standard ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ.
तो मुख्यमंत्री जी को जिम्मेदारी लेना चाहिए, जिम्मेदारी लेकर इस्तीफा देना चाहिए।
ಇವರ ಕ್ರೆಡಿಟ್ ವಾರ್ನಲ್ಲಿ ಹನ್ನೊಂದು ಜನ ಆ, ಪ್ರಾಣ ತ್ಯಾಗ ಮಾಡಿದ್ದಲ್ಲದೆ ಇವರ ರಕ್ಷಣೆಗೆ ಈಗ ಅಧಿಕಾರಿಗಳನ್ನು ಕೂಡ ಇವರು ಸಸ್ಪೆಂಡ್ ಮಾಡಿ ತಮ್ಮನ್ನು ಉಳಿಸ್ಕೊಳ್ಳೋ ಕೆಲಸವನ್ನ ಮಾಡಿದ್ದಾರೆ.
नहीं, पुलिस पुलिस अधिकारी जो पांच पुलिस अधिकारियों का सस्पेंशन हुआ है, they have been made scapegoat, क्योंकि जब राज्य सरकार ये आरसीबी विक्ट्री रैली लेने के लिए डिसीजन लिया था, पुलिस डिपार्टमेंट की तरफ से गंभीर तौर पे राज्य सरकार को इंफॉर्मेशन दिया था, ऐसा नहीं करना चाहिए,
ಇದು ಬಹಳ ದೊಡ್ಡ ತಪ್ಪು. ಇದನ್ನ ಯಾರೂ ಕೂಡ ಸಹಿಸೋಲ್ಲ, ಒಪ್ಪೋದಿಲ್ಲ. ತಕ್ಷಣ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟು ಅವರು ಜನರ ಕ್ಷಮೆ ಕೇಳಬೇಕು. ಮತ್ತೆ ಅವರ ವಿರುದ್ಧವಾಗಿ ಎಫ್ I R file ಆಗ್ಬೇಕು, ಅವರನ್ನು ಕೂಡ ಅರೆಸ್ಟ್ ಮಾಡಿ ಎನ್ಕ್ವೈರಿ ಮಾಡಬೇಕು.
ಸರ್, ಎಲ್ ಎಲ್ಲ ಒಂದ್ ಕಡೆ ಎಲ್ಲ ಕಡೆ ಕೂಡ ಅಷ್ಟೇ, ಸಾಮಾನ್ಯ ಜನರಿಗೆ ಗೊತ್ತಾಗ್ತಿದೆ ಇದು ಸರ್ಕಾರದೇ ತಪ್ಪು ಅಂತ.
कम से कम पाँच छह दिन समय चाहिए। उसके बावजूद भी मुख्यमंत्री और उप मुख्यमंत्री दबाव डालने के बाद ही
ಆದ್ರೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಗೊತ್ತಾಗ್ತಿಲ್ವಾ, ಏನು ಕೂಡ ಆಕ್ಷನ್ ತಗೋತಿಲ್ಲ ಇಲ್ಲಿನ ನಾಯಕರ ಮೇಲೆ?
ಎಲ್ಲಿದೆ ಹೈಕಮಾಂಡ್? ಸತ್ತೋಗಿದೆ, ಯಾವತ್ತೋ ಸತ್ತೋಗಿದೆ ಅದು.
पुलिस डिपार्टमेंट की तरफ से R C B विक्ट्री रैली को परमिशन दिए थे।
ಈಗ ಹೈಕಮಾಂಡೇ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಅದಕ್ಕೆ ಅವರು ಇಷ್ಟೊಂದು ಆಡ್ತಾ ಇರೋದು.
इसलिए जो हादसा घटी है जिम्मेदारी राज्य सरकार को लेना चाहिए, खासकर
ಹೈ ಕಾಂಗ್ರೆಸ್ ಹೈಕಮಾಂಡ್ ಯಾವತ್ತೋ ಸತ್ತೋಗಿದೆ, ಅದಕ್ಕೆ ಏನು ಸಂಬಂಧ ಇಲ್ಲ.
ಸರ್, ಟೋಟಲಿ ಹಾಗಿದ್ರೆ ನೀವು ಹೇಳೋದು ಇವರ ಪ್ರತಿಷ್ಠೆಗೆ ಈ ಸಾವುಗಳು ಆಗಿದೆ, ಹಾಗೆ
मुख्यमंत्री और को लेना चाहिए।
ಖಂಡಿತ ಖಂಡಿತ ಇವರ ಪ್ರತಿಷ್ಠೆಗಾಗಿ ಈ ಜನ ಸತ್ತಿದ್ದು ಹತ್ತು ಜನ.
ಸಸ್ಪೆಂಡ್.
ಇವತ್ತು ಅವ್ರ ಅವ್ರ ಬಗ್ಗೆ ಆ, ಕೇಳೋರಿಲ್ಲ. ಅವರನ್ನ ಸರ್ಕಾರ ಹೋಗಿ ಅವ್ರನ್ನ ಮಾತು ಕೂಡ ಆಡಿಸಿಲ್ಲ. ಒಂದು ಹತ್ತು ಲಕ್ಷ ಕೊಡ್ತೀವಿ ಹೋಗ್ರಿ ಅಂತ ಏನೋ ಭಿಕ್ಷೆ ಅನ್ಕೊಂಡವ್ರು ಇವರು, ಭಿಕ್ಷೆ ತರ ತಿಳ್ಕೊಂಡಿದ್ದಾರೆ. ಇದನ್ನ ನಮ್ಮ ಪಕ್ಷ ಒಪ್ಪೋದಿಲ್ಲ,
ಸರ್, ಕೊನೆ ಪ್ರಶ್ನೆ, ಇದ್ರ ಬಗ್ಗೆ ಬಿಜೆಪಿ ಏನಾದ್ರೂ ಹೋರಾಟ ಮಾಡುತ್ತಾ ಇಲ್ಲಿ?
ಹೋರಾಟ ಮಾಡುತ್ತೆ. ಅದರ ರೂಪುರೇಷೆಗಳನ್ನು ಮತ್ತೆ ಹೇಳ್ತಾರೆ.
ಎಸ್, ಇದಾಗಿತ್ತು ಛಲವಾದಿ ನಾರಾಯಣ ಸ್ವಾಮಿ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸೂರ್ಯಪ್ರಕಾಶ್ ಜೊತೆ ಓಂ ವಿವೇಕ್ ಆದಿತ್ಯ ಕಾರ್ಲೇಕರ್, Ashwaveega News, ಬೆಂಗಳೂರು.